ರಾಜ್ಯ ಕಾಂಗ್ರೆಸ್ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನ ಏರಿಕೆ ಮಾಡಿದೆ ಅಂತ ಈಗಾಗಲೇ ರಾಜ್ಯ ಬಿಜೆಪಿ ಎಲ್ಲ ಕಡೆ ಪ್ರತಿಭಟನೆ ಮಾಡ್ತಿರೋದು. ಇದರ ನಿಟ್ಟಿನಲ್ಲಿ ಮೈಸೂರಲ್ಲೂ ಸಹ ಮೈಸೂರು ಬಿಜೆಪಿಯ ಎಲ್ಲ ಕಾರ್ಯಕರ್ತರು, ಮುಖಂಡರು, ಮಾಜಿ ಶಾಸಕರು, ಹಾಲಿ ಶಾಸಕರು ಸೇರಿದಂತೆ ಮೈಸೂರಿನ DC office ಮುಂದೆ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತಹ ಮಾಜಿ ಶಾಸಕರಾದಂತಹ ಎಲ್.ನಾಗೇಂದ್ರ ಅವರು ಮಾತನಾಡ್ಸೋಣ. ಸರ್, ಮೊದಲು ನಮಸ್ತೆ ಸರ್. ಎಲ್ಲೊಂದ್ ಕಡೆ ನಿಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನವರು 40% ಒಂದು ಆರೋಪವನ್ನು ಮಾಡಿದ್ರು. ಒಂದು ತಾರ್ಕಿಕ ಅಂತ್ಯಕ್ಕೆ ನೀವು ಅವ್ರಿಗೆ ಎಚ್ಚರಿಕೆ ಕೊಡೋ ಪ್ರಯತ್ನವನ್ನು ಮಾಡಲಿಲ್ಲ. ಈಗ ಬೆಲೆ ಏರಿಕೆ ಆಗಿದೆ, ಇದನ್ನ ಜನರಿಗೆ ಯಾವ ತರ ಮುಟ್ಟಿಸ್ತೀರಿ?
ಅವರು 40% ಹೇಳಿದಂಥ ವಿಚಾರನ ಒಂದೇ ಒಂದು ಇವತ್ತಿನ ಹಾಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿದ್ರು. ಒಂದೇ ಒಂದು ವಿಚಾರವನ್ನು ಸಹ 40%ನ ಪ್ರೂವ್ ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಸುಳ್ಳು ಆಶ್ವಾಸನೆ ಕೊಟ್ಟು 5 ಯೋಜನೆಗಳನ್ನ ಕೊಡ್ತೀವಿ ಅಂತೇಳಿ ಇವತ್ತೊಂದು ದಿನ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಪ್ರತಿ ತಿಂಗಳು ಒಂದು ಪದಾರ್ಥವನ್ನು ಜಾಸ್ತಿ ಮಾಡ್ಕೊಂಡು ಬಂದಿದ್ದೆ. ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಸರಿಯಾಗಿ ಮಾಡಿಲ್ಲ. ಒಂದು ಎಲೆಕ್ಟ್ರಿಕ್ ಬಿಲ್ಲನ್ನು 4 ರೂಪಾಯಿ 75 ಪೈಸೆ ಇದನ್ನ 7 ರೂಪಾಯಿ 25 ಪೈಸೆ ಮಾಡಿದ್ದೀರಾ. ಮತ್ತು ಅದೇ ರೀತಿ ಇವತ್ತೊಂದು ದಿನ ಆಹಾರ ಪದಾರ್ಥಗಳು ಸಹ ಜಾಸ್ತಿ ಆಗ್ತದೆ, ತರಕಾರಿ ರೇಟ್ ಜಾಸ್ತಿ ಆಗ್ತದೆ, ಮತ್ತು ಹೋಟ್ಲಲ್ಲಿ ತಿಂಡಿ ತಿನಿಸುಗಳು ಸಹ ಜಾಸ್ತಿ ಆಗ್ತದೆ. ಇದೆಲ್ಲದ ಪರಿಣಾಮ ಯಾವ್ದಕ್ಕೆ ಆಗ್ತದೆ ಅಂದರೆ ಇವ್ರು ಮಾಡಿರ್ತಕ್ಕಂಥ ಘನ ಕಾರ್ಯ ಏನು 3 ರೂಪಾಯಿ ಜಾಸ್ತಿ, 3.5 ರೂಪಾಯಿ ಜಾಸ್ತಿ ಏನು ಮಾಡಿದ್ರಿ ಡೀಸೆಲ್ಗೆ, ನಿಮ್ಮ ಘನ ಕಾರ್ಯದಿಂದ ಎಲ್ಲ ವ್ಯವಸ್ಥೆ ಆಗ್ತದೆ. ರೈತರು ಇವತ್ತು ಕಂಗೆಟ್ಟೋಗಿದ್ದಾರೆ. 485 ಜನ ರೈತರುಗಳು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. 480 ಜನ ಕೊಲೆ ಆಗಿದೆ, 480 ಜನ ಕೊಲೆ ಆಗಿದೆ, 198 ರೇಪ್ ಆಗಿದೆ. ಇಷ್ಟಾದರೂ ಸಹ ಸಾರ್ವಜನಿಕರು ನಿಮ್ಮ ಮೇಲೆ ಆಕ್ರೋಶ ಮಾಡ್ತಾ ಇದ್ದಾರೆ. ಹೆಂಗಸ್ಗಳು ರಸ್ತೆಯಲ್ಲಿ ಹೋಗಕ್ಕೆ ಎದುರ್ಕೊತಾ ಇದ್ದಾರೆ. ಕಾಲೇಜ್ ಒಳಗಡೆ ನುಗ್ಗಿ ಹುಬ್ಳಿನಲ್ಲಿ ಮರ್ಡರ್ ಮಾಡ್ತಾರೆ. ನೀವಿದು ಯಾಕೆ ಮಾಡ್ತಾ ಇದ್ದಾರೆ? ಧೈರ್ಯ ಏನಂದ್ರೆ ನೀವು ಬೆಳೆಸಿರ್ತಕ್ಕಂಥ ಪೋಷಿತ ಜನ ಇವತ್ತು ರಸ್ತೆ ನಿಂತ್ಕೊಂಡು ರೌಡಿಸಮ್ ಮಾಡ್ತಾ ಇದ್ದಾರೆ, ಮುಚ್ಚಿಟ್ಕೊಂಡು ರೌಡಿಸಮ್ ಮಾಡ್ತಾ ಇದ್ದಾರೆ. ರಸ್ತೆ ವ್ಯವಸ್ಥೆಗಳು ಹಾಳಾಗಿದೆ, ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಸಮಸ್ಯೆ ಆಗಿದೆ. ಇಷ್ಟಾದರೂ ಸಹ ಏನು ಕಣ್ಣಿದ್ರು ಕುರುಡು ಥರ ನಡ್ಕೋತಾ ಇದ್ದೀರಿ, ಕಿವಿ ಇದ್ರು ಕಿರುಡು ಥರ ನಡ್ಕೋತಾ ಇದ್ದೀರಿ. ಈ ಸರ್ಕಾರಕ್ಕೆ ನಾಚಿಕೆ, ಮಾನ, ಮರ್ಯಾದೆ ಏನಿಲ್ಲ. ಈಗಾಗಲೇ SC ST ದುಡ್ಡನ್ನು ತಿಂದು ನುಂಗಿ ನೀರು ಕುಡಿದು ನಿಮ್ಗೆ ಈಗಾಗಲೇ ಒಬ್ಬ ಮಂತ್ರಿ ರಾಜೀನಾಮೆ ಕೊಟ್ಟಿದ್ದಾನೆ. ಈಗಾಗಲೇ ಅಧ್ಯಕ್ಷರು ರಾಜೀನಾಮೆ ಕೊಡಿಸ್ತಿದ್ದಾರೆ, ಇನ್ನೊಬ್ಬರು ಮಂತ್ರಿಗಳು ರಾಜೀನಾಮೆ ಕೊಡಿಸ್ತಿದ್ದಾರೆ. ನಿಮಗೆ ನೈತಿಕತೆ ಇದ್ದರೆ ಕೂಡಲೇ ರಾಜೀನಾಮೆ ಕೊಟ್ಟು ಚುನಾವಣೆಗೆ ಬನ್ನಿ, ಗೊತ್ತಾಗುತ್ತೆ ನಿಮಗೆ. ಈ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಇವತ್ತು ರಾಜ್ಯಾದ್ಯಂತ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಹೋರಾಟಕ್ಕಿಳಿದಿದ್ದಾರೆ. ಮೈಸೂರಲ್ಲೂ ಸಹ ನಮ್ಮ ಸಂಸದರಾಗಿರ್ತಕ್ಕಂಥ ಯದುವೀರ್ ಒಡೆಯರವರು, ಶ್ರೀವಾಸರವರು, ನಾವು ಎಲ್ಲವೂ ಸಹ ಸೇರಿ ನಮ್ಮ ಸಂದೇಶ್ ಸ್ವಾಮಿಯವರು ಇರ್ಬೋದು, ಆ ಥರ ಮಾಜಿ ಮೇಯರ್ಗಳು, ಕಾರ್ಪೊರೇಟರ್ಗಳು, ನಮ್ಮ ಜಿಲ್ಲಾ ಪದಾಧಿಕಾರಿಗಳು ಎಲ್ಲರೂ ಒಟ್ಟಿಗೆ ಸೇರಿ ಇವತ್ತು ದೊಡ್ಡ ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಬಂದು ಒಂದು ದೊಡ್ಡ ಹೋರಾಟ ಮಾಡಿ ಮನವಿಯನ್ನು ಕೊಟ್ಟಿದ್ದೀವಿ. ಮುಂದಿನ ದಿನದಲ್ಲಿ ಇದೇ ರೀತಿ ಮುಂದುವರಿಸುವಂಥ ಹಠವನ್ನು ನೀವು ಮಾಡಿದ್ರೆ ಮುಂದಿನ ರೀತಿಯಲ್ಲಿ ಬೇರೆ ರೀತಿ ನಮ್ಮ ರಾಜ್ಯದ ಅಧ್ಯಕ್ಷರ ಸೂಚನೆ ಮೇಲೆ ಬೇರೆ ಹೋರಾಟವನ್ನು ನಾವು ಕೈಗೆಳ್ಕೊತೀವಿ ಅಂತೇಳಿ ಈ ಸಂದರ್ಭ ಹೇಳಕ್ಕೆ ಇಚ್ಛೆ.
ಸರ್, ಪ್ರಮುಖವಾಗಿ ಸರ್ ಹೋರಾಟಗಳನ್ನು ಮಾಡ್ತಿದ್ದೀರಿ, ಆದ್ರೆ ಜನಸಾಮಾನ್ಯರಿಗೆ ಒಂದಷ್ಟು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ, ಇನ್ನೊಂದ್ ಕಡೆ ಗ್ಯಾರಂಟಿ ಗುಂಗ್ನಲ್ಲಿ ಜನ ಇದ್ದಾರೆ. ಈ ಒಂದು ಬೆಲೆ ಏರಿಕೆಯ ಬರೆಯನ್ನ ಜನರಿಗೆ ಬಿಜೆಪಿಯವರು ಯಾವ ತರ ಮುಟ್ಟಿಸ್ತಾರೆ, ತಲುಪಿಸ್ತಾರೆ ಅನ್ನುವಂಥದ್ದು.
ನೋಡಿ, ಒಂದ್ಸಲ ಮೋಸ ಹೋದ್ರು. ಅದಾದ ನಂತರದಲ್ಲಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಿಮಗೆ 136 ಸೀಟ್ ಕೊಟ್ಟಿದ್ರು. ಪಾರ್ಲಿಮೆಂಟಲ್ಲಿ ನೀವು ಎಷ್ಟು ಗೆಲ್ತೀನಿ ಅಂತಿದ್ರಿ? 20 ಸೀಟ್ ನಾವು ಗೆದ್ದೇ ಗೆಲ್ತೀವಿ, ಗೆದ್ರ ಸಿಂಗಲ್ ಡಿಜಿಟಲ್ಲಿ 9 ಗೆದ್ದಿದ್ದೀರಿ. ಅದು ಸಹ ಅಕ್ರಮ, ದುಡ್ಡು ಹಂಚಿಕೆ. ನಾವು ಒಂದೇ ಒಂದು ರೂಪಾಯಿನ ಭಾರತೀಯ ಜನತಾ ಪಾರ್ಟಿ ಮೈಸೂರು ಲೋಕಸಭಾ ಕ್ಷೇತ್ರ 1 ರೂಪಾಯಿ ಕೊಡಲಿಲ್ಲ ಸಾರ್ವಜನಿಕರಿಗೆ. ಸಾರ್ವಜನಿಕರು ಅತ್ಯಂತ ಗೌರವದಿಂದ, ಪ್ರೀತಿಯಿಂದ, ಭಾರತೀಯ ಜನತಾ ಪಾರ್ಟಿ ಮೇಲೆ ಅತ್ಯಂತ ನಂಬಿಕೆಯಿಂದ ಓಟ್ ಹಾಕಿ ಇವತ್ತು 1,40,000 ಅಂತರಗಳಲ್ಲಿ ನಮ್ಮ ಯದುವೀರ್ ಗೆದ್ದಿದ್ದಾರೆ ಅಂದರೆ ಅದಕ್ಕೆ ಕಾಂಗ್ರೆಸ್ ಅವರು ತಲೆ ತಗ್ಗಿಸ್ಬೇಕು. ಯಾಕಂದ್ರೆ ಇದು ಸ್ವತಃ ಸಿದ್ದರಾಮಯ್ಯನವರು ಇರ್ತಕ್ಕಂಥ ಕ್ಷೇತ್ರ. ಏನ್ ಹೇಳ್ತಾ ಇದ್ರು ಮೀಡಿಯಾದಲ್ಲಿ, ಇದು ಗೆದ್ದೇ ಗೆಲ್ತೀವಿ, ನಮ್ಮ ಕ್ಷೇತ್ರ, ನಮ್ಮ ಜನ ನಾಡಿ ನಮ್ಗೆ ಗೊತ್ತಿದೆ, ನಾವು ಗೆಲ್ತೀವಿ ಪಾರ್ಲಿಮೆಂಟ್ ಅಂತ ಹೇಳಿದ್ರೆ ಗೆದ್ರ ನೀವು? ಬೆಂಗಳೂರಿಂದ ಮೈಸೂರು ಬರುವವರೆಗೂ ಸಹ ಭಾರತೀಯ ಜನತಾ ಪಾರ್ಟಿ ಮತ್ತೆ ನಮ್ಮ ಅಲಯನ್ಸ್ JDS ಇದೆ. ಬೆಂಗಳೂರಲ್ಲಿ ಡಾಕ್ಟರ್ ಮಂಜುನಾಥ್ ಗೆದ್ದಿದ್ದಾರೆ, ಮಂಡ್ಯದಲ್ಲಿ ಕುಮಾರಸ್ವಾಮಿ ಗೆದ್ದಿದ್ದಾರೆ, ಮೈಸೂರಿಂದ ಕೊಡಗುವರೆಗೂ ಸಹ ಇವತ್ತು ನಮ್ಮ ಯದುವೀರ್ ಅವ್ರು ಗೆದ್ದಿದ್ದಾರೆ. ಇವೆಲ್ಲವೂ ಸಹ ನಿಮ್ಮ ಆಡಳಿತಕ್ಕೆ ವಿರುದ್ಧವಾಗಿ ಜನ ಮತ ಕೊಟ್ಟಿರ್ತಕ್ಕಂಥ ವಿಚಾರ ಅಂತ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೀನಿ.
ಲೋಕಲ್ ಬಾಡಿ ಎಲೆಕ್ಷನ್ ಬರ್ತಿದೆ ಸದ್ಯದಲ್ಲೇ, ಈ ಪ್ರಯತ್ನಗಳು ಇವೆಲ್ಲ ಬೆಲೆ ಏರಿಕೆ ಇರ್ಬೋದು, ಬೇರೆ ತರ ವಿಚಾರಗಳು ಇವೆಲ್ಲ ತರ ಬಿಜೆಪಿ ಬಳಸ್ಕೋತಾರೆ ಅನ್ನುವಂಥ
ಎಲ್ಲ ಬಳಸ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ಸಾರ್ವಜನಿಕರಿಗೆ ಆಗ್ತಾ ಇರ್ತಕ್ಕಂಥ ತೊಂದರೆ ಏನದು ಸಾರ್ವಜನಿಕರಿಗೆ ಗೊತ್ತಿದೆ. ಇವತ್ತು ಸಾರ್ವಜನಿಕರು ಇಡೀ ಶಾಪ ಹಾಕ್ತಾ ಇದ್ದಾರೆ. ಸರ್ಕಾರ ಬಂದ ನಂತರದಲ್ಲಿ ಏರಿಕೆಗಳು, ಎದ್ದಾತದ ಏರಿಕೆಗಳು ಮಾಡಿದಿರಿ, ಕೊಲೆಗಳು ನಡೀತಾ ಇದ್ದಾವೆ, ಲ್ಯಾಂಡ್ ಆರ್ಡು ಪ್ರಾಬ್ಲಮ್ ಆಗಿದೆ, ಕೇಳೋರು ದಿಕ್ಕಿಲ್ಲ. ಆಡಗಲಲ್ಲಿ ಕಾಲೇಜಿಗೆ ನುಗ್ಗಿ 2,500 3,000 ಜನ ಇರ್ತಕ್ಕಂಥ ಕ್ಯಾಂಪಸ್ ಒಳಗೆ ನುಗ್ಗಿ ಮರ್ಡರ್ ಮಾಡ್ತಾನೆ, ಅದನ್ನ ನೋಡ್ಬೇಕಂತಾರೆ. ವಿಧಾನಸೌಧದೊಳಗಡೆ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳ್ತಾರೆ, ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ ಮೀನಾಮೇಷ ಎಣಿಸ್ತೀರಿ ನೀವು. ಇದೆಲ್ಲವನ್ನು ನೋಡಿದ್ರೆ ನಾಚಿಕೆ ಆಗುತ್ತೆ. ರಾಜ್ಯದ ಜನ ನಾಚಿಕೆ ಪಡ್ತಾ ಇದ್ದಾರೆ. ರಾಜ್ಯದ ಜನ ಇವತ್ತು ತಲೆ ತಗ್ಗಿಸುವಂಥ ಕೆಲಸವನ್ನ ಇವತ್ತು ಸರ್ಕಾರ ರಾಜ್ಯದ ಜನರ ಮುಂದೆ ತಲೆ ತಗ್ಗಿಸುವಂಥ ಕೆಲಸ ಸರ್ಕಾರ ಮಾಡಿದೆ. ಇದನ್ನ ಕೂಡಲೇ ವಾಪಸ್ ತಗೊಂಡ್ರೆ ನಿಮ್ಗೆ ಅಲ್ಪ ಸ್ವಲ್ಪ ಗೌರವ ಉಳ್ಕತ್ತದೆ. ಇಲ್ಲಾಂದ್ರೆ ಜನ ಸರಿಯಾದ ರೀತಿಯಲ್ಲಿ ಲೋಕಲ್ ಬಾಡಿಯಲ್ಲಿ ನಿಮ್ಗೆ ಮತ್ತೆ ಬರುವಂಥ ಚುನಾವಣೆಗಳಲ್ಲಿ ನಿಮಗೆ ಬುದ್ಧಿ ಕಲಿಸ್ತಾರೆ.
Okay sir, thank you sir. ಇದಿಷ್ಟು ಎಲ್.ನಾಗೇಂದ್ರ ಮಾತಾಗಿರುವಂಥದ್ದು. ಕ್ಯಾಮ್ರಾಮನ್ ನಿತೇಶ್ ಜೊತೆ ಬೀರೇಗೌಡ, NANNURA NEWS, Mysuru.